Hi friends, welcome back to Arsikere Arun YouTube channel. ಇವತ್ತು ಎಲ್ಲ ಬೈಕ್ ಟ್ಯಾಕ್ಸಿ ರೈಡರ್ ತುಂಬ ಖುಷಿಯಾಗಿದ್ರು. September twenty five bike taxi ನಮ್ಮ ಪರವಾಗಿ ತೀರ್ಪು ಬರುತ್ತೆ ಕೋರ್ಟಿಂದ ಅಂತ. ಬಟ್ ಇವತ್ತು ಬಂದಿಲ್ಲ. ಮತ್ತೆ ದಿನ ಹಿಂಗೆ ಮುಂದೂಡಿಕೊಂಡು ಹೋಗ್ತಾ ಇದೆ. ಮತ್ತೆ ಅಕ್ಟೋಬರ್ ಹದಿನೈದಕ್ಕೆ ಮುಂದೂಡಿದ್ದಾರೆ. ತುಂಬಾ ಖುಷಿಯಾಗಿದ್ರು ಎಲ್ಲ ರೈಡರ್ಸ್ ಇವತ್ತು ಪರ್ಮಿಷನ್ ಬರುತ್ತೆ ಅಂತ. ಬಟ್ ಮುಂದೆ ಆಗ್ತಾನೆ ಇದ್ದಾರೆ. ಯಾಕೆ ಈ ತರ ಆಗ್ತಾ ಇದೆ ಪದೇ ಪದೇ? ಒಂದು ಡೇಟು ಫೈನಲ್ ಆಗ್ತಾ ಇಲ್ಲ. ಇವತ್ತು ಫೈನಲ್ ಫೈನಲ್ ಅಂತ ಇವತ್ತು ನೈಂಟಿ ಪರ್ಸೆಂಟ್ ಫೈನಲ್ ರಿಸಲ್ಟ್ ಬರುತ್ತೆ ಅಂದ್ರು, ಬಟ್ ಇವತ್ತು ಬಂದಿಲ್ಲ. ಇದಕ್ಕೆ ಕಾರಣ ಏನು? ಏನಕ್ಕೆ ಮುಂದೂಡ್ತಾ ಇದ್ದಾರೆ? ಕೋರ್ಟಲ್ಲಿ ಏನು ವಾದ ವಿವಾದ ನಡೀತಾ ಇದೆ ಅನ್ನೋದೇ ಒಂದು ದೊಡ್ಡ ವಿಚಾರ ಆಗ್ಬಿಟ್ಟಿದೆ. ಇಲ್ಲಿ ಜಾಸ್ತಿ ಬೈಕ್ ಟ್ಯಾಕ್ಸಿ ಪರವಾಗಿ ನಡೆಯೋದ್ಕಿಂತ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ವಾದ ನಡೀತಿರೋದೇ ಜಾಸ್ತಿ ಆಗಿದೆ ನಿಜವಾಗ್ಲೂ. ಅದಕ್ಕೋಸ್ಕರನೇ ಈ ತರ ಪೋಸ್ಟ್ ಪೋನ್ ಆಗ್ತಾ ಇದೆ. ಇವತ್ತು ಕೂಡ ತುಂಬಾ ನಡೆದಿದೆ ಅಂತೆ, ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ವಾದ ಜಾಸ್ತಿ ನಡೆದಿದೆ. ಬೈಕ್ ಟ್ಯಾಕ್ಸಿ ಸೇವೆ ಬೇಡ, ಇದರಿಂದ ಸೇಫ್ಟಿ ಇಲ್ಲ, ಅದರಲ್ಲಿ ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ಸೇಫ್ಟಿನೇ ಇಲ್ಲ, ಈ ತರ ವಾದ ಮಾಡ್ತಾರಂತೆ. ಹಂಗಾಗಿ ಕೆಲವು ರೈಡರ್ಸ್ ಗಲಾಟೆ ಮಾಡ್ತಾರೆ. ಎಷ್ಟೋ ಇನ್ಸಿಡೆಂಟ್ ಆಗಿದೆ ರೈಡರ್ ಇಂದ ಲೇಡೀಸ್ ಮೇಲೆ ಹಲ್ಲೆ ಆಗಿರೋದು. Two month three months back ಕೆಲವು ಯಾರೋ ಒಬ್ಬ ಹೊಡೆದಿದ್ದ, ಕೆಲವು ಈ ತರ ನಡೆದಿದ್ದಾವೆ ಎರಡು ಮೂರು ಘಟನೆಗಳು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ತಪ್ಪು ಎರಡು ಕಡೆಯಿಂದ ಆಗಿರುತ್ತೆ, ಯಾರ ಕಡೆಯಿಂದ ಆಗಿರುತ್ತೆ ಅಂತ ಅದನ್ನು ಎನ್ಕ್ವೈರಿ ಮಾಡ್ಬೇಕಲ್ವಾ? ಎಲ್ಲರೂ ಮಾಡಲ್ಲ, ಬರೀ ರೈಡರ್ದು ಏನ್ ತಪ್ಪಾಗಿದೆ ಅದನ್ನ ಮಾತ್ರ ಅಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ. ಹಂಗಾಗಿ ಇದೊಂದು ಪ್ರಾಬ್ಲಮ್. ಮತ್ತೆ ವೈಟ್ ಬೋರ್ಡ್ ಅಲ್ಲಿ ಬೈಕ್ ಟ್ಯಾಕ್ಸಿ ಸೇವೆ ಮಾಡಂಗಿಲ್ಲ, ಇದು ಒಂದು ಹೇಳ್ತಾರೆ. ಇದು ಮಾಡೋದ್ರಿಂದ ಆಟೋದವ್ರಿಗೆ ಪ್ರಾಬ್ಲಮ್ ಆಗ್ತಾ ಇದೆ, ಬೈಕ್ ಆರ್ಡರ್ ಬರ್ತಾ ಇಲ್ಲ, ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ತಾ ಇದೆ. ಈ ತರ ಪದೇ ಪದೇ ಇದೇ ರೀಸನ್ ಕೊಡ್ತಾನೆ ಇದ್ದಾರೆ ಕೋರ್ಟಲ್ಲಿ ಜಡ್ಜ್ ಮುಂದೆ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ. ಹಿಂಗಾಗಿ ಏನಾಗ್ತಾ ಇದೆ, ಕೋರ್ಟಲ್ಲಿ ಯಾವುದ್ರ ಪರ ನ್ಯಾಯ ಕೊಡಬೇಕು ಬಿಡಬೇಕು ಅನ್ನೋದು ಆ, ಇದೇ ವಾದ ವಿವಾದ ನಡೆದು ನಡೆದು ಹಿಂಗೆ ಪೋಸ್ಟ್ ಪೋನ್ ಆಗ್ತಾ ಇದೆ ಮುಂದೆ ಮುಂದೆ ಮುಂದೆ. ಇವಾಗ ಒಂದು ಕಾರಣ ಹೇಳ್ತೀವಿ, ಇವಾಗ ಎಸ್ಪೆಷಲಿ ಲೇಡೀಸ್ ಮೇಲೆ ಹಲ್ಲೆ ಆಯ್ತು, ಏನಕ್ಕಾಗತ್ತೆ? ತಪ್ಪು ಅವ್ರದ್ದು ಇರುತ್ತೆ ಇವ್ರದ್ದು ಇರುತ್ತೆ, ಇಲ್ಲ ಅಂತ ಹೇಳ್ತಾರೆ. ಇನ್ ಕೇಸ್ ಏನೋ ಆಗಿರುತ್ತೆ ಪ್ರಾಬ್ಲಮ್, ಕೆಲವರು ಬುಕ್ಕಿಂಗ್ ಮಾಡ್ತಾರೆ, ಪಿಕಪ್ ಲೊಕೇಶನ್ ಎಂದು ಹಾಕಿರ್ತಾರೆ, ಡ್ರಾಪ್ ಲೊಕೇಶನ್ ಮ್ಯಾಪ್ ಅಲ್ಲಿ ಸರ್ಚ್ ಮಾಡಬೇಕು, ಮಾಡಲ್ಲ, ಯಾವ್ದೋ ಕಂಪ್ನಿ ಹೆಸರು ಹಾಕ್ತಾರೆ. ಈಗ ಒಂದೇ ಕಂಪ್ನಿ ಹೆಸರು ಬೆಂಗಳೂರಲ್ಲಿ ಎಷ್ಟಿದೆ, ತುಂಬಾ ಇದಾವೆ, ಎಲ್ಲೋ ಬೇರೆ ಜಾಗಕ್ಕೆ ಹೋಗ್ಬಿಡುತ್ತೆ ಲೊಕೇಶನ್. ರೈಡರ್ ಬರ್ತಾನೆ, ಓ ಟಿ ಪಿ ತಗೊಂಡು ಟ್ರಿಪ್ ಸ್ಟಾರ್ಟ್ ಮಾಡ್ತಾನೆ. ಅವರು ಒಂದು ಲೊಕೇಶನ್ ಹೇಳ್ತಾರೆ, ಆ ಕಡೆ ಹೋಗೋಕ್ಕಾಗಲ್ಲ. ಬಟ್ ಆ ಒಂದು ರೈಡರ್ಗೆ ಏನೋ ಪರ್ಸನಲ್ ಕೆಲಸ ಇರುತ್ತೆ, ಅವ್ನಿಗೆ ಯಾವ ರೂಟ್ ಬೇಕು ಆರ್ಡ್ರ್ ಆರ್ಡರ್ ಆ ರೂಟ್ ತಗೊಂಡಿರ್ತಾನೆ ಆರ್ಡರ್. ಬಟ್ ಲೇಡಿ ಬೇರೆ ರೂಟ್ ಹೇಳ್ತಾರೆ. ಅವಾಗ ಅವಾಗ ಏನಾಗುತ್ತೆ, ಲೇಡಿ ಅಂತಲ್ಲ ಪ್ಯಾಸೆಂಜರ್ ಯಾರೇ ಆಗ್ಬಾರ್ದು, ಇನ್ ಕೇಸ್ ಯಾವ್ದೋ ಒಂದೊಂದು ಎರಡು ನಡೀತಿ ಈ ಥರ. ಬೇರೆ ರೂಟ್ ಹೇಳ್ದಾಗ ಏನಾಗುತ್ತೆ, ನಾವು ಆ ಕಡೆ ಬರೋಕ್ಕಾಗಲ್ಲ, ಟ್ರಿಪ್ ಕ್ಯಾನ್ಸಲ್ ಮಾಡ್ಕೊಂಡು ನಾವು ಆ ರೂಟ್ ಹೋಗ್ತಾ ಇಲ್ಲ, ಬೇರೆ ರೂಟ್ ಹೋಗ್ತಾ ಇದೀವಿ ಅಂತಾರೆ. ಬಟ್ ತಪ್ಪು ಯಾರ್ದಿರುತ್ತೆ ಅಲ್ಲಿ, ಬುಕ್ಕಿಂಗ್ ಮಾಡಿರೋರ್ದು. ಕರೆಕ್ಟ್ ಲೊಕೇಶನ್ ಹಾಕಿ ಬುಕ್ ಮಾಡಿದ್ರೆ ಹೋಗ್ಬೋದಲ್ಲ. ಅವ್ರು ಲೊಕೇಶನ್ ರಾಂಗ್ ಬುಕ್ ಮಾಡ್ಬಿಟ್ಟು ಮತ್ತೆ ಬೇರೆ ಕಡೆ ಕರೆದ್ರೆ ಯಾರು ಬರ್ತಾರೆ ಸಡನ್ ಅಂತ. ಅವ್ರದ್ದು ಏನೋ ಪ್ಲಾನಿಂಗ್ ಇರುತ್ತೆ, ಪರ್ಸನಲ್ ವರ್ಕ್ ಇರ್ತವೆ ರೈಡರ್ಸ್, ಹಂಗಾಗಿ ಪಾರ್ಟ್ ಟೈಮ್ ಮಾಡೋರು ಇರ್ತಾರೆ. ಅವ್ರು ಹೋಗೋ ಕಡೆಗೆ ಮಾತ್ರ ಆರ್ಡರ್ ಎತ್ಕೊಂತಾರೆ. ಈ ತರ ಆದಾಗ ಏನಾಗುತ್ತೆ, ಅವ್ರು ಅಲ್ಲೇ ಇಳಿಸ್ತಾರೆ, ನಾವು ಹೋಗಲ್ಲ ಅಂತ. ಆವಾಗ ಇನ್ಸಿಡೆಂಟ್ ಆಗ್ತವೆ ಕೆಲವು ಘಟನೆ, ಮಾತಿ ಮತ್ತು ಚಕಮಕಿ ಆಗಿ ಹೊಡಿಬೋದು, ಇಲ್ಲ ಅವಾಚ್ಯ ಶಬ್ದಗಳು ನಡಿಬೋದು. ಈ ತರ ಒಂದು ಕೆಲವು ಘಟನೆ ಆಗಿದೆ. ಇದನ್ನು ಎಂಕ್ವೈರಿ ಕೋರ್ಟಲ್ಲಿ ಸಬ್ಮಿಟ್ ಮಾಡಬೇಕು, ಯಾವ ತರ ಪ್ರಾಬ್ಲಮ್ ಆಗುತ್ತೆ ಎರಡು ಕಡೆ ಈ ತರ. ಈ ನೆಕ್ಸ್ಟ್ ಪ್ರಾಬ್ಲಮ್, ಕೆಲವೊಂದೊಂದು ಅಪಾರ್ಟ್ಮೆಂಟ್ ಗೊತ್ತಿರ್ಬೇಕು. ಅಪಾರ್ಟ್ಮೆಂಟ್ ಅಂದ್ರೆ ಕೆಲವು ಗೇಟ್ಗೆ ಮೆನ್ಷನ್ ಮಾಡ್ತಾರೆ ಅಪಾರ್ಟ್ಮೆಂಟ್ ನೇಮ್, ಲೊಕೇಶನ್ ಗೇಟ್ಗೆ ಎಂಡ್ ಆಗ್ಬಿಡುತ್ತೆ. ಕಸ್ಟಮರ್ ಹೇಳ್ತಾರೆ ಒಳಗಡೆ ಬಿಡಿ ಫ್ಲಾಟ್ ಒಳಗಡೆ ಅಂತ. ಆ ದೊಡ್ಡ ಅಪಾರ್ಟ್ಮೆಂಟ್ ಅಂದ್ರೆ ಕೆಲವೊಂದು ಅಪಾರ್ಟ್ಮೆಂಟ್ ಎರಡು ಮೂರು ಕಿಲೋಮೀಟರ್ ಇರ್ತವೆ ಗೇಟಿಂದ ಒಳಗಡೆ. ನೋಡಿರ್ಬೇಕು, ಪ್ರೆಸ್ಟೇಜ್ ಲೇಕ್ ವ್ಯೂ, ಬೇಗೂರಲ್ಲಿ ಇರ್ತಾ ಪ್ರೆಸ್ಟೀಜ್ ಸೌತ್, ಸೌತ್ ಸಾಂಗ್, ಇವೆಲ್ಲ ಸುಮಾರು ಗೇಟಿಂದ ಒಳಗಡೆ ಹೋದ್ರೆ ಮೂರ್ ನಾಲ್ಕು ಕಿಲೋಮೀಟರ್ ಆಗುತ್ತೆ ಫುಲ್ ರೌಂಡ್ ಹುಡ್ಕೊಂಡ್ ಬರೋ ಅಷ್ಟೊತ್ತಿಗೆ. ಅಥವಾ ಪೆಟ್ರೋಲ್ ಅಮೌಂಟ್ ಯಾರು ಕೊಡ್ತಾರೆ? ಅವ್ರು ಏನ್ ಅಮೌಂಟ್ ಬರುತ್ತೋ ಅಷ್ಟೇ, ಎಕ್ಸ್ಟ್ರಾ ಆ್ಯಡ್ ಆಗಲ್ಲ ಬಿಡೋದು ಮುಂಚೆ ತರ ಇವಾಗೆಲ್ಲ. ಅವ್ರ ಗೇಟ್ ಲೊಕೇಶನ್ ಕೊಟ್ಟಿರ್ತಾರೆ, ಅಲ್ಲೇ ಇಳಿಸ್ಬೇಕು. ಇವ್ರು ಒಳಗಡೆ ಹೋಗಿ ಅಂತಾರೆ, ಇವ್ರು ಒಳಗಡೆ ಹೋಗಲ್ಲ, ನಾವು ಬರಲ್ಲ, ನಿಮ್ ಲೊಕೇಶನ್ ಇಲ್ಲೇ ಎಂಡ್ ಆಯ್ತು ಅಂತಾರೆ. ಬಟ್ ಅವ್ರು ಬಿಡಲ್ಲ, ಅಲ್ಲೂ ಕಿರಿಕ್ ಮಾಡ್ತಾರೆ. ಇಲ್ಲ ನಾನು ಕರೆಕ್ಟಾಗಿ ಒಳಗಡೆನೆ ಕೊಟ್ಟಿದ್ದೀನಿ ಲೊಕೇಶನ್, ಎಂಟ್ರಿ ಮಾಡಿದೀನಿ, ನೀವು ನಾವು ತಗೊಂಡಿಲ್ಲ ಲೊಕೇಶನ್, ನಾವೇನ್ ಮಾಡೋಕ್ಕಾಗತ್ತೆ, ಈ ತರ ಆರ್ಗ್ಯುಮೆಂಟ್ ಮಾಡ್ತಾರೆ. ತಪ್ಪಿರೋದು ಕಸ್ಟಮರ್ ಕಡೆ. ಬುಕ್ಕಿಂಗ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಲೊಕೇಶನ್ ಅವ್ರು ಯಾವ ಪ್ಲೇಸ್ಗೆ ಹೋಗ್ಬೇಕು ಆ ಪ್ಲೇಸ್ಗೆ ಮ್ಯಾಪ್ ಅಲ್ಲಿ ಕೂರಿಸ್ಬೇಕು ಆ ಪಾಯಿಂಟ್. ನಾವು ಬರೀ ಸರ್ಚ್ ಮಾಡಿದ್ರೆ ಆಗಲ್ಲ, ಸರ್ಚ್ ಮಾಡಿದ್ರೆ ನಿಮ್ದು ಏನ್ ಅಪಾರ್ಟ್ಮೆಂಟ್ ಇದೆ ಗೇಟಿಗೆ ಕುತ್ಕೊಳ್ಳುತ್ತೆ ಅಷ್ಟೇನೆ. ಬಟ್ ಅದನ್ನ ಮ್ಯಾಪ್ ಅಲ್ಲಿ ಸರ್ಚ್ ಮಾಡಿದ್ರೆ ಮಾತ್ರ ಅವ್ರು ಇರ್ತಕ್ಕಂಥ ಫ್ಲಾಟೇ ಆಗಲಿ ಅವ್ರ ಮನೆಗೆ ಆಗಲಿ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇದು ಕೆಲವು ಟೈಮ್ ಕಸ್ಟಮರ್ ಕಡೆಯಿಂದ ಮಿಸ್ಟೇಕ್ ಆಗುತ್ತೆ. ಇದು ಅವರು ನೋಡ್ ರೆಗ್ಯುಲರ್ ಬುಕ್ ಮಾಡೋರಿಗೆ ಗೊತ್ತಾಗುತ್ತೆ, ಯಾವತ್ತೊಂದ್ ದಿವಸ ಮಾಡೋರಿಗೆ ಈ ತರ ಮಿಸ್ಟೇಕ್ ಆಗ್ತವೆ. ಹಾಗಾಗಿ ತಪ್ಪು ಅವ್ರ ಕಡೆನೇ ಇರುತ್ತೆ. ಅವಾಗ ಏನೋ ಮಾತಿಗೆ ಮತ್ತೆ ಬೆಳಿಬೋದು, ಒಂದ್ ಏಟ್ ಅವರು ಬೈದು ಇವ್ರು ಹೊಡೆದು, ಕೆಲವರು ರ್ಯಾಶ್ ಟೆಂಪರ್ ಇರ್ತಾರೆ ಡೆಲಿವರಿ ರೈಡರ್ಸ್ಗಳು, ರ್ಯಾಶ್ ಡ್ರೈವರು, ಕೋಪ ತಡಿಯಕ್ಕಾಗಲ್ಲ, ಒಂದ್ ಏಟ್ ಹೊಡೆದ್ ಬಿಡ್ತಾರೆ. ಅವಾಗ ತಪ್ಪು ಅದು, ಯಾರ ಮೇಲೆ ಕೈ ಮಾಡಬಾರ್ದು. ಕೆಲವು ಆಗಿದಾವೆ ಇನ್ಸಿಡೆಂಟ್ಗಳು, ಹಂಗ ಅದಕ್ಕೋಸ್ಕರ ಹೇಳ್ತಾ ಇರೋದು. ಇವೆಲ್ಲ ಆಗೋದ್ರಿಂದ ಏನಾಗುತ್ತೆ, ಯಾರೋ ನೂರಲ್ಲಿ ಒಂದ್ ಹತ್ತು ಪರ್ಸೆಂಟ್ ಈ ತರ ಮಾಡೋದಕ್ಕೆ ರೈಡರ್ಸ್, ಇನ್ನ ನೈಂಟಿ ಪರ್ಸೆಂಟ್ ಒಳ್ಳೆಯವ್ರು ಇದಾರಲ್ಲ ಬೈಕ್ ರೈಡರ್ಸ್, ಅವರಿಗೂ ಅವ್ರದ್ದು ತೊಂದರೆ ಆಗ್ತಾ ಇದೆ, ಅವ್ರ ಜೀವನಕ್ಕೂ ತೊಂದರೆ. ಹಂಗಾಗಿ ಪರ್ಮಿಷನ್ ಸಿಗ್ತಕ್ಕಂಥ ಸಾಧ್ಯತೆ ಕಮ್ಮಿ ಆಗ್ತಾ ಇದೆ, ದಿನ ದಿನಕ್ಕೂ ಕೇಸ್ ಮುಂದೆ ಹೋಗ್ತಾ ಇದೆ. ಇನ್ ಕೆಲವು ಇರ್ತವೆ, ಬೈಕಲ್ಲಿ ಹೋಗ್ತಾ ಇರ್ತಾರೆ ಫಾಸ್ಟಾಗೆ, ಕೆಲವರು ಲೇಡೀಸ್ ಗೊತ್ತಿರ್ಬೇಕು, ಸ್ವಲ್ಪ ಮುಂದೆ ಹಿಂದೆ ಕೂತಿರ್ತಾರೆ, ಯಾವ್ದೋ ಒಂದು ಗುಂಡಿ ಬಂತು ಬ್ರೇ ಹಂಪ್ಸ್ ಬಂತಂದ್ರೆ ಏನ್ ಮಾಡ್ತಾರೆ, ಸಡನ್ ಬ್ರೇಕ್ ಹೊಡೆದ್ ಬಿಡ್ತಾರೆ. ಅವಾಗ ಏನಾಗುತ್ತೆ, ಅವರು ಸಡನ್ ಫ್ರಂಟ್ ಅಲ್ಲಿ ಪುಷ್ ಮಾಡ್ಕೊಂಡೋಗಿ ಅವ್ರಿಗೆ ಪುಷ್ ಮಾಡ್ತಾರೆ ಫ್ರಂಟ್ ಆಗಿದ್ರೆ. ಅವಾಗ ಏನಾಗುತ್ತೆ, ಆ ರೈ ಕೆಲವು ಲೇಡೀಸ್ ಏನೋ ಮಿಸ್ ಆಗಿರುತ್ತೆ, ಬಟ್ ಬೇಕಂತಾನೆ ಮಾಡಿದ್ರು ಇವರು ನಮ್ಮ ಮೇಲೆ ಬೀಳೋ ತರ ಅಂತ ಅದಕ್ಕೂ ಕೂಡ ಕಿರಿಕಾಗಿದೆ ಕೆಲವು. ಈ ತರ ಎಲ್ಲ ಆಗುತ್ತೆ. ರೈಡರ್ಸ್ ಅಷ್ಟೇ ಸ್ವಲ್ಪ ಸೇಫ್ ಆಗಿ ನೋಡ್ಕೊಂಡು ನೋಡ್ಬೇಕು, ಗುಂಡಿ ಇರೋ ಜಾಗದಲ್ಲಿ, ಹಂಪ್ಸ್ ಇರೋ ಜಾಗದಲ್ಲಿ, ಮತ್ತೆ ಅವ್ರ ಲೊಕೇಶನ್ ಎಲ್ಲಿ ಕೊಟ್ಟಿದ್ದಾರೆ ಕೇಳ್ಕೊಂಡು ಕರೆಕ್ಟಾಗಿ ಇದೆಯಾ ಹೆಂಗೆ ಅಂತ ಫಸ್ಟೇ ಬಿಫೋರ್ ಕಾಲ್ ಮಾಡ್ಬಿಡಿ. ಏನಾರು ಇತ್ತಂದ್ರೆ ನಿಮಗೆ ಡೌಟ್ ಇತ್ತಂದ್ರೆ ಕಾಲ್ ಮಾಡ್ಬಿಟ್ಟು ಆರ್ಡರ್ ತಗೊಳ್ಳಿ, ಈ ತರ ಲೊಕೇಶನ್ ಕರೆಕ್ಟ್ ಇದೆಯಾ ಇಲ್ಲ ಅಂದ್ರೆ ಇಮಿಡಿಯೇಟ್ ನಿಮಗೆ ಆಪ್ಷನ್ ಇರುತ್ತೆ, ಒಂದು ಎರಡು ಕ್ಯಾನ್ಸಲ್ ಮಾಡೋದು ಮಾಡ್ಕೊಂಬಿಡ್ಬೋದು. ಬಟ್ ಟ್ರಿಪ್ ಸ್ಟಾರ್ಟ್ ಮಾಡಿದ್ಮೇಲೆ ಕಸ್ಟಮರ್ ಕೂರಿಸ್ಕೊಂಡ್ಮೇಲೆ ನಾವು ಆ ಕಡೆ ಬರಲ್ಲ, ನೀವು ಕೊಟ್ಟಿರೋ ಲೊಕೇಶನ್, ಅವಾಗಲೇ ಪ್ರಾಬ್ಲಮ್ ಆಗೋದು. ಈ ತರ ಆಗೋದ್ರಿಂದ ಕೆಲವೊಂದು ಇನ್ಸಿಡೆಂಟ್ ಜಾಸ್ತಿ ಆಗಿದಾವೆ. ರೈಡರ್ಸ್ಗಳು ಅಲ್ಲೇ ಮಾಡಿರೋದಿದೆ, ಅವರು ಇವ್ರಿಗೆ ಹೊಡೆದಿರೋದಿದೆ, ಇಂಥವೆಲ್ಲ ಅವರು ಏನ್ ಮಾಡ್ತಾರೆ, ಸಿಕ್ಕಿದ್ದೆ ಚಾನ್ಸ್ ಅಂತ ಫುಲ್ ನೋಟ್ ಮಾಡ್ತಾರೆಲ್ಲ. ಇಂಥವೆಲ್ಲ ಮೈನ್ ಮೈನ್ ನೋಟೆಡ್ಗಳು ತಗೊಂಡೋಗಿ ಸಬ್ಮಿಟ್ ಮಾಡ್ತಾರೆ ಕೋರ್ಟಲ್ಲಿ. ಈ ತರ ಆಗಿದೆ. ರೈಡರ್ಸ್ ಅಲ್ಲೇ ಮಾಡಿದ್ದಾರೆ, ತುಂಬಾ ಜನ ಲೇಡೀಸ್ಗೆ ಬೈದಿದ್ದಾರೆ ಅವಾಚ್ಯ ಶಬ್ದಗಳಿಂದ, ಕರ್ದ ಕಡೆ ಬರಲ್ಲ, ಡ್ರಾಪ್ ಮಾಡಿರಲ್ಲ ಅಂತ ಈ ತರ ಎಲ್ಲ ಏನಾಗಿದೆ. ಅವಾಗ ಏನಾಗುತ್ತೆ, ಕೋರ್ಟ್ಗೂ ಸ್ವಲ್ಪ ಯೋಚನೆ ಮಾಡ್ತಾರೆ, ಇವ್ರ ಕಡೆಯಿಂದನೂ ಪ್ರಾಬ್ಲಮ್ ಇದೆ ರೈಡರು, ಇವರು ಏನೇನೋ ಲೇಡೀಸಿಗೆ ಬೈದಿದ್ದಾರೆ, ಆ ಪ್ರಾಬ್ಲಮ್ ಆಗಿದೆ ಅಂತ ಈ ತರ ಚರ್ಚೆ ನಡೀತಾ ಇದೆ. ಹಿಂಗಾಗಿ ಡಿಲೇ ಆಗ್ತಾ ಇದೆ ಕೆಲವೊಂದು ವಿಚಾರಗಳಲ್ಲಿ. ಇವತ್ತು ಕೂಡ ಚರ್ಚೆ ಇದೇ ತರ ಆಗಿದೆ ಸೇಮ್. ಬೈಕ್ ಟ್ಯಾಕ್ಸಿ ಬೇಡ, ವೈಟ್ ಬೋರ್ಡು ಪರ್ಮಿಷನ್ ಇಲ್ಲ ಎಲ್ಲೂನು ಅಂದಾಗ ಜಡ್ಜು ಲಾಯರ್ಗೆ ಕ್ಲಾಸ್ ತಗೊಂಡಿದ್ದಾರೆ ಇವತ್ತು. ಅದು ಕೂಡ ನ್ಯೂಸ್ ನಾವು ಕೇಳಿ ಬಂತು. ನೀವೇನ್ರಿ ಎಲ್ಲ ಸ್ಟೇಟಲ್ಲೂ ಪರ್ಮಿಷನ್ ಇದೆ, ಇಲ್ಲಿ ಮಾತ್ರ ಯಾಕ್ರಿ ಪರ್ಮಿಷನ್ ಕೊಡಲ್ಲ ಅಂತ ಇದ್ದೀರಾ? ಏನ್ರಿ ಪ್ರಾಬ್ಲಮ್ ನಿಮಗೆ ಪರ್ಮಿಷನ್ ಬಂದ್ರೆ? ನೀವು ಯಾವಾಗಲೂ ಯಾಕಾರ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಬ್ಯಾನ್ ಮಾಡಿದ್ರು ಪರವಾಗಿ ವಿರೋಧವಾಗಿ ಮಾತಾಡ್ತೀರಾ ಅಂತ ಜಡ್ಜ್ ಕೂಡ ಲಾಯರ್ಗೆ ಚಾರ್ಜ್ ಮಾಡಿದ್ದಾರೆ. ಅವಾಗ ಅವ್ರ ಲಾಯರ್ ಹೇಳಿದ್ರಂತೆ, ಸರ್ ಇಲ್ಲ, ವೈಟ್ ಟೂ ವೀಲರ್ ಅಲ್ಲಿ only food delivery, commercial material ಇಷ್ಟು ಮಾತ್ರ ಪಾರ್ಸಲ್ ಡೆಲಿವರಿ ಇದೆ ಸರ್, ಬೈಕ್ ಟ್ಯಾಕ್ಸಿ ಪ್ಯಾಸೆಂಜರ್ ಮಾಡಂಗಿಲ್ಲ, ಇದು ಆಕ್ಚುಲಿ ಇಲ್ಲಿಗಲ್ಲು, ವೈಟ್ ಬೋರ್ಡಲ್ಲಿ ಮಾಡಕ್ ಆಗಲ್ಲ ಅಂತ ಅವ್ರು ವಾದ ಮಾಡಿದ್ದಾರೆ. ವಾದ ಮಾಡಿದ್ಮೇಲೆ ಇವ್ರು ಕ್ಲಾಸ್ ತಗೊಂಡಿರೋದು. ಎಲ್ಲಾ ಸ್ಟೇಟಲ್ಲೂ ಪರ್ಮಿಷನ್ ಇದೆ ತಾನೇ, ಅಲ್ಲೆಲ್ಲ ಮಾಡ್ತಾ ಇದಾರಲ್ವಾ, ಇಲ್ಲಿ ಯಾಕೆ ನೀವು ಪರ್ಮಿಷನ್ ಕೊಡಕ್ಕಾಗಲ್ಲ, ಯಾಕೆ ಮಾಡೋಕ್ಕಾಗಲ್ಲ, ಈ ತರ ಕ್ವಶನ್ ಹಾಕಿ ಅವ್ರಿಗೂ ಚಾರ್ಜ್ ಮಾಡಿದ್ದಾರೆ. ಗೊತ್ತಾಗಿದೆ ಇದರಿಂದ ಪಬ್ಲಿಕ್ಸ್ಗೆ ತುಂಬಾ ಹೆಲ್ಪ್ ಇದೆ. ನೀವು ಯಾರನ್ನೇ ಹೋಗಿ ಪಬ್ಲಿಕ್ಸ್ ಕೇಳಿ, ನೂರಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ನಮಗೆ ರಾಪಿಡೋ ಬೈಕ್ ಟ್ಯಾಕ್ಸಿ ಬೇಕಂತಾನೆ ಹೇಳೋದು, ಬೇಡ ಅಂತ ಯಾರು ಹೇಳಲ್ಲ. ಯಾಕಂದ್ರೆ ಯಾರಿಗೋ ಒಂದು ಫೈವ್ ಪರ್ಸೆಂಟ್ ಪ್ರಾಬ್ಲಮ್ ಆದಾರು ಇಲ್ಲ ನಮಗೆ ಬೇಡ ಅಂತ ಹೇಳೋದು ಬಿಟ್ರೆ ನೈಂಟಿ ಫೈವ್ ಪರ್ಸೆಂಟ್ ಇದರಿಂದ ಯೂಸ್ ಆಗಿದೆ ಎಲ್ಲರಿಗೂ, ಎಲ್ಲರೂ ಬೇಕಂತಾನೆ ಹೇಳ್ತಾರೆ. ಇದೊಂದು ಪ್ಲಸ್ ರೈಡರ್ಸ್ ರೈಡರ್ಸ್ ಅಷ್ಟೇ ತುಂಬಾ ಕಷ್ಟ. ಈ ಸುಮಾರು ಆರು ಲಕ್ಷ ಜನಕ್ಕೆ ಏನು ಗೌರ್ಮೆಂಟ್ ಕೆಲಸ ಕೊಡೋಕ್ಕಾಗಲ್ಲ. ಎಲ್ಲರೂ ಇದರಿಂದಲೇ ಯಾವ್ದೋ ಒಂದು ಆಲ್ಟರ್ನೇಟ್ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಡ್ಯೂಟಿ ಮಾಡ್ಕೊಂಡು ಪಾರ್ಟ್ ಟೈಮ್ ಮಾಡ್ಕೊಂತ ಇದ್ದಾರೆ. ಏನೋ ಅವ್ರ ಫ್ಯಾಮಿಲಿ ಮೇಂಟೈನ್ ಮಾಡ್ತಾ ಇದಾರೆ ಇದನ್ನ. ಅವರು ಎಕ್ಸಾಂಪಲ್ ಎರಡು ಸಾವಿರ ಬೇಕಾದ್ರೆ ಅರ್ನ್ ಮಾಡ್ಬೋದು, ಸಾವಿರ ಬೇಕಾದ್ರೆ ಅರ್ನ್ ಮಾಡ್ಬೋದು. ಅವ್ರ ಕೆಪಾಸಿಟಿ, ಅವ್ರ ಟೈಮಿಂಗ್ಸ್ ಎಷ್ಟು ಬೇಕಾದ್ರೂ ಓವರ್ ಟೈಮ್ ಮಾಡ್ಬೋದು. ಇಷ್ಟೇ ಮಾಡಿ ಅಂತ ಯಾರು ಕೇಳಂಗಿಲ್ಲ ಇಲ್ಲಿ. ಹಂಗಾಗಿ ಇದರಿಂದ ತುಂಬಾ ಹೆಲ್ಪ್ ಇದೆ ರೈಡರ್ಸ್ ಕೂಡ ಎಷ್ಟೋ ಜನಕ್ಕೆ. ಇದನ್ನೇ ನಂಬ್ಕೊಂಡು ಜೀವನ ಮಾಡೋರಿದ್ದಾರೆ ಬೆಂಗಳೂರಲ್ಲಿ. ಈಗ ಪರ್ಮಿಷನ್ ಬಂದಿಲ್ಲ ಅಂದ್ರೆ ಏನಾಗಬೇಕು? ಪ್ಲಸ್ ಬ್ಯಾನ್ ಮಾಡಿದ್ರೆ ಎಲ್ಲಿ ಹೋಗ್ಬೇಕು ಅಷ್ಟು ಜನನು? ಊರ್ ಕಡೆ ಹೋಗ್ಬಿಟ್ಟು ಅವ್ರಿಗೆ ಕೆಲಸ ಸಿಕ್ಬಿಡುತ್ತೆ? ಹಳ್ಳಿ ಕಡೆ ಏನ್ ಮಾಡ್ಬೇಕು? ಹಳ್ಳಿ ಕಡೆ ಹೋಗಿ ಹೇಳಿ ಅಷ್ಟು ಜನನ. ಹಂಗಾಗಿ ಇಲ್ಲ ಬೆಂಗಳೂರಲ್ಲಿ ಇರ್ತೀರಿ ಅಂದ್ರೆ ಯಾವ ಕೆಲಸ ಕೊಡುತ್ತೆ ಗೌರ್ಮೆಂಟು? ಅದಕ್ಕೋಸ್ಕರ ಏನೇ ಆದ್ರೂ ಸರಿ ಇದಕ್ಕೆ ಪರ್ಮಿಷನ್ ಬರಲೇಬೇಕು, ಕೊಡ್ಲೇಬೇಕು. ಸಾವಿರ ಪ್ರಾಬ್ಲಮ್ ಇರುತ್ತೆ. ಒಂದು ಊರಂದ್ಮೇಲೆ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಇರ್ತಾರೆ, ಆಯ್ತಾ? ಹಂಗಾಗಿ ಕೆಟ್ಟದ್ದೇ ನೋಡ್ಕೊಂಡು ಹೋಗ್ಬಾರ್ದು, ನಾವು ಒಳ್ಳೇದನ್ನು ನೋಡ್ಬೇಕು, ಎರಡು ನೋಡ್ಬೇಕು, ಎರಡು ಮ್ಯಾನೇಜ್ ತಕ ತಕಡಿ ತೂಗ್ಬೇಕು. ಪ್ಲಸ್ ಆರ್ ಮೈನಸ್ ಎರಡು ಕೂಲಂಕುಷವಾಗಿ ಯೋಚನೆ ಮಾಡಿ ಇದಕ್ಕೆ ಪರ್ಮಿಷನ್ ಕೊಡಬೇಕು. ಕೊಟ್ರೇನೆ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗುತ್ತೆ. ಒಂದು ಟ್ರಾಫಿಕ್ ಸಮಸ್ಯೆನೂ ಕೂಡ ಬಗೆಹರಿಯುತ್ತೆ ಬೆಂಗಳೂರಲ್ಲಿ. ಇಲ್ಲಾಂದ್ರೆ ಬರೀ three wheeler four four wheeler ಈಗಾಗಲೇ ಸಮಸ್ಯೆ ಟ್ರಾಫಿಕ್ ತುಂಬಾ ಆಗಿದೆ ಬೆಂಗಳೂರಲ್ಲಿ. ಹಂಗಾಗಿ ಇದೆಲ್ಲ ಯೋಚನೆ ಮಾಡಬೇಕು. ಪ್ರಾಬ್ಲಮ್ ಎಲ್ಲರ ಕಡೆಯಿಂದನೂ ಇದೆ, ಕಸ್ಟಮರ್ ಪ್ಯಾಸೆಂಜರ್ ಕಡೆಯಿಂದನೂ ಆಗ್ತವೆ ಕೆಲವೊಮ್ಮೆ ಪ್ರಾಬ್ಲಮ್ಸು, ರೈಡರ್ಸ್ ಕಡೆಯಿಂದನೂ ಆಗುತ್ತೆ ಪ್ರಾಬ್ಲಮ್ಸು, ಇಲ್ಲ ಅಂತ ಯಾರು ಹೇಳಲ್ಲ. ಯಾವುದೇ ಹೇಳೋದು, ಯಾರೋ ಹತ್ತು ಪರ್ಸೆಂಟ್ ಮಾಡ್ತಕ್ಕಂಥ ರೈಡರ್ಸ್ ಪ್ರಾಬ್ಲಮ್ಗೆ ಮಿಕ್ಕಿರೋ ತೊಂಬತ್ತು ಪರ್ಸೆಂಟ್ ರೈಡರ್ಗೂ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಎಲ್ಲರಿಗೂ ಹೇಳೋದು ಇಷ್ಟೇನೆ, ಆದಷ್ಟು ಸೇಫ್ಟಿಯಾಗಿ.
ಪ್ಯಾಸೆಂಜರ್ನ ಕರ್ಕೊಂಡೋಗಿ ಅವ್ರ ಡ್ರಾ ಲೊಕೇಶನ್ ಡ್ರಾಪ್ ಮಾಡಿ. ಸ್ವಲ್ಪ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಒಳ್ಳೆ ಬಿಹೇವಿಯರಿಂದ ಮಾತಾಡಿ, ರಾಂಗಾಗಿ ಯಾರ ಹತ್ರನೂ ಮಾತಾಡಬೇಡಿ. ಯಾಕೆಂದರೆ ಅವ್ರ ಕಸ್ಟಮರ್ ಅವ್ರ ಆರ್ಡರ್ ಕೊಟ್ರೆ ನಿಮಗೆ, ಹಾಂ ಕಸ್ಟಮರೇ ದೇವರು ಅಂತ ಹೇಳ್ತಾರೆ ಹಂಗೆ. ಆ ಥರ ಇರೋದ್ರಿಂದ ನೀವು ಅಷ್ಟೇ ಕಸ್ಟಮರ್ ಹತ್ರ ಮಾತಾಡ್ಬೇಕಾದ್ರೆ ಒಳ್ಳೆ ಬಿಹೇವಿಯರ್ ಮಾತಾಡಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ನೀವು ರೆಸ್ಪೆಕ್ಟ್ ಕೊಟ್ಟರೆ ಅವರು ಕೊಟ್ಟೇ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ನೀವು ಏನ್ರಿ ಹೋಗ್ರಿ ಬರ್ರಿ ಅಂದ್ರೆ ಅವರು ಹಂಗೆ ಮಾತಾಡ್ತಾರೆ. ನೀವು ಏನು ಸರ್ ಎಲ್ಲಿಗೆ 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 ಹೋಗ್ಬೇಕು ಸರ್ ಅಂದರೆ ಅವರು ಸರ್ ಅಂತ ಮಾತಾಡ್ತಾರೆ. ಕಾಲನೇ ಹಂಗಿರೋದು, ಎಲ್ಲರೂ ಅಷ್ಟೇ, give respect and take respect ಆ ಥರ. ಹಂಗಾಗಿ ನೀವು ಯಾವ ಥರ ಆರ್ಡರ್ ತಗೊಂಡು ನೀವು ಹೆಂಗೆ ಮಾತಾಡ್ತೀರಿ ಕಸ್ಟಮರ್ ಹತ್ರ, ಅದೇ ಥರ ನಿಮಗೆ ರಿಟರ್ನ್ ಬರುತ್ತೆ. ಆರ್ಡರ್ ತಗೊಂಡು ಮುಂಚೆ ತಗೊಂಡ್ಮೇಲೆ ಒಂದು ಕಸ್ಟಮರ್ ಹತ್ರ ಕನ್ಫರ್ಮೇಷನ್ ತಗೊಳ್ಳಿ ಎಲ್ಲಿಗೆ ಹೋಗ್ಬೇಕು ಅಂತ. ಬಟ್ ಟ್ರಿಪ್ ಸ್ಟಾರ್ಟ್ ಆದಮೇಲೆ ಹೋಗ್ಲೇಬೇಕಾಗತ್ತೆ ಕೆಲವೊಂದು ಟೈಮು, ಏನು ಮಾಡೋಕ್ಕಾಗಲ್ಲ. ಈ ಥರ ಅನೇಕ ಸಮಸ್ಯೆಗಳು ಆಗ್ತವೆ, ಕಸ್ಟಮರ್ ಕಡೆಯಿಂದನೂ ಆಗಿದ್ದಾವೆ. ಬಟ್ ಅವರು ಹೇಳಲ್ಲ, ಎಲ್ಲ ರೈಡರ್ ತಪ್ಪು ಅಂತ ಹೇಳ್ತಾರೆ ಕೋರ್ಟಲ್ಲಿ. ಯಾಕೆಂದ್ರೆ ಅಲ್ಲಿ ಯಾರ್ದೋ ಪಬ್ಲಿಕ್ಸ್ ಯಾರ್ದೋ ಪ್ರಾಬ್ಲಮ್ ತಗೊಂಡೋಗಿಡಲ್ಲ ಅವರು. ಇಡೋದೇ ಯಾರ್ದಲ್ಲಿ ಫಸ್ಟ್ ಪ್ರಾಬ್ಲಮ್ ರೈಡರ್ಸ್. ಇವು ರೈಡರ್ ಸರಿ ಇಲ್ಲ, ವೈಟ್ ಬ್ಯಾಕ್ಸಿ ವೈಟ್ ಬೋರ್ಡಲ್ಲಿ ಓಡಿಸ್ತಾ ಇದ್ದಾರೆ, ಇದು ಇಲ್ಲಿಗಲ್ಲು. ಇವರು ಆಟೋದವ್ರು, ಇದರಿಂದ ಆಟೋದವ್ರ ಮೇಲೆ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಆರ್ಡರ್ ಬರ್ತಾ ಇಲ್ಲ. ಇವೇ ರೀಸನ್, ಬೇರೆ ಏನು ಹೇಳಲ್ಲ. ಎವ್ರಿ ಟೈಮ್ ಕೋರ್ಟಲ್ಲಿ ವಾದ ವಿವಾದ ನಡೆದ್ರೆ ನಾಲ್ಕೇ ರೀಸನ್ ಅವ್ರ ಲಾಯರ್ ಸಬ್ಮಿಟ್ ಮಾಡೋದು. ಆಟೋದವ್ರಿಗೆ ತೊಂದರೆ ಆಗ್ತಾ ಇದೆ, ಹೊಟ್ಟೆ ಅವ್ರ ಜೀವನಕ್ಕೆ ತೊಂದರೆ ಆಗ್ತಾ ಇದೆ, ವೈಟ್ ಬೋರ್ಡಲ್ಲಿ ಮಾಡಂಗಿಲ್ಲ, ಇಲ್ಲಿಗಲ್ಲು, ಇದರಿಂದ ಲೇಡೀಸ್ಗಂತೂ ಫುಲ್ ಸೇಫ್ಟಿನೇ ಇಲ್ಲ, ಮತ್ತೆ ಹೆಂಗ್ ಬೇಕಂಗೆ ಗಾಡಿ ಓಡಿಸ್ತಾರೆ, ಆಕ್ಸಿಡೆಂಟ್ ಆದರೆ ಇದರಿಂದ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ, ಹಂಗಾಗಿ ಬೈಕ್ ಬೈಕ್ ಟ್ಯಾಕ್ಸಿ ಬೇಡ, ಇಷ್ಟೇ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಅವ್ರು ಹೇಳ್ತಾ ಸಬ್ಮಿಟ್ ಮಾಡ್ತಾ ಇರೋದು. ಹಂಗಾಗಿ ಆದಷ್ಟು ನಮ್ಮ ರೈಡರ್ಸ್ ಸ್ವಲ್ಪ ಸೇಫ್ ಅಂಡ್ ಸೆಕ್ಯೂರ್ ನೋಡಬೇಕು ಪ್ಯಾಸೆಂಜರ್ದು ಕೂಡ. ಇದೆಲ್ಲ ನೋಡ್ಕೊಂಡು ಹೋದ್ರೆ ಖಂಡಿತವಾಗಿಯೂ ಬರ್ತಕ್ಕಂಥ ಸಾಧ್ಯತೆ ಎಲ್ಲ ಇದೆ ಬೈಕ್ ಟ್ಯಾಕ್ಸಿ. ನೋಡೋಣ, ಇಷ್ಟು ದಿವಸನೇ ಆಗಿದೆ, ಇನ್ನೂ ಒಂದು ಫಿಫ್ಟೀನ್ ಟ್ವೆಂಟಿ ಒನ್ ಡೇಸ್ ಇದೆ, ವೆಯ್ಟ್ ಮಾಡಿ ನೋಡೋಣ ಏನಾಗುತ್ತೆ ಅಂತ. ಅದಾದಮೇಲೆ ಗೊತ್ತಾಗುತ್ತೆ. ಏನೋ ನೆಕ್ಸ್ಟ್ ಅಪ್ಡೇಟ್ ಫೈನಲ್ ಆಗಿ ಕ್ಲಿಯರ್ ಆಗುತ್ತೆ ಅಂತ ಜಡ್ಜ್ಮೆಂಟ್ ಏನು ಜಡ್ಜೇ ಹೇಳಿದಾರಂತೆ. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ನಾವು ಊಹಾಪೋಹ ಕೇಳಿದ್ದು ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಇದು ತುಂಬಾ ದಿವಸದಿಂದ ಇದೇ ತರ ನಡೀತಾ ಇದೆ. ನೆಕ್ಸ್ಟ್ ಫೈನಲ್ ಆಗುತ್ತೆ ಇಲ್ಲ ಆಗಲ್ಲ, ಯಾವುದೋ ಒಂದು ಡಿಸೈಡ್ ಮಾಡಿ ಹೇಳ್ತೀವಿ ಅಂತ ಹೇಳಿದಾರಂತೆ. ಕಾದು ನೋಡೋಣ, ಅದನ್ನು ಕೂಡ ಇಷ್ಟು ದಿನನೇ ಕಾದಿದೆಯಂತೆ. ಇನ್ನೊಂದು ಟ್ವೆಂಟಿ ಒನ್ ಡೇಸ್ ಆಡ್ದಂಗೆ ಬಂದು ಹೋಗ್ಬಿಡುತ್ತೆ, ತ್ರೀ ವೀಕ್ಸ್. ಅದಕ್ಕೂ ವೆಯ್ಟ್ ಮಾಡಿ ನೋಡೋಣ. ಅಲ್ಲಿವರೆಗೂ ಸಮಸ್ಯೆ ಇಲ್ಲ, ಮಾಡ್ತಾ ಇರ್ಬೋದು. ಆನ್ಲೈನ್ ಓಪನ್ ಇದೆ, ಡ್ಯೂಟಿ ಬರ್ತಾ ಇರುತ್ತೆ, ಆರ್ಡರ್ಸ್ ಜೀರೋ ಕಮಿಷನ್ ಡ್ಯೂಟಿ ಮಾಡ್ತಾ ಇರ್ಬೋದು. ಸಣ್ಣ ಪುಟ್ಟ ಪ್ರಾಬ್ಲಮ್ ಬರ್ತವೆ ಆಟೋದವ್ರದ್ದು, ಅದು ಇರೋದು ಫೇಸ್ ಮಾಡಬೇಕು. ಬಟ್ ನೈಟಲ್ಲಿ ಮಾತ್ರ ಮಾಡಕ್ಕೆ ಹೋಗ್ಬೇಡಿ. ಆದಷ್ಟು six to seven o'clock ಒಳಗಡೆ ಡ್ಯೂಟಿ ಕ್ಲೋಸ್ ಮಾಡ್ಕೊಳ್ಳಿ. ನೈಟಲ್ಲಿ ನಿಮಗೆ ಗೊತ್ತು, ಕೆಲವೊಂದು ಔಟ್ ಆಫ್ ಝೋನ್ಗಳಲ್ಲಿ ಫೇಕ್ ಆರ್ಡರ್ ಹಾಕೊಂಡು ಸುಮ್ಮನೆ ಅವರೇ ಆಮೇಲೆ ಆಟೋಕ್ಕೆ ಅದ್ರ ಬೈಕ್ ಕಿತ್ಕೊಳೋದು, ಈ ಥರ ಎಲ್ಲ ಎಲ್ಲರೂ ಮಾಡ್ತಾರೆ. ಇವಾಗ ಕೆಲವೊಂದು ಏರಿಯಾಗಳಲ್ಲಿ ಹಾಗೆ ಆಗಿದೆ, ತುಂಬ ಇನ್ಸಿಡೆಂಟ್ಗಳು ಆಗಿದ್ದಾವೆ. ಅವೆಲ್ಲ ಹೇಳಿದರೆ ಬೇಜಾನ್ ಇದೆ. ಎಲ್ಲ ಪ್ರೂಫ್ ಸಮೇತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ಆಗಿರೋದೆಲ್ಲ. ಹಂಗಾಗಿ ಆದಷ್ಟು ಡೇಯಲ್ಲೇ ಡ್ಯೂಟಿ ಮಾಡ್ಕೊಳ್ಳಿ. ಬೆಳಿಗ್ಗೆ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿ, six to seven o'clock ಎಲ್ಲ ಆರ್ಡರ್ ಸ್ಟಾರ್ಟ್ ಆಗುತ್ತೆ. ಸಾಯಂಕಾಲ six o'clock seven o'clock close ಮಾಡಿ. ಟ್ವೆಲ್ ಅವರ್ ಮಾಡಿದ್ರು ಬೇಜಾನ್ ಅರ್ನಿಂಗ್ಸ್ ಆಗುತ್ತೆ, ಜೀರೋ ಕಮಿಷನ್ ಇರೋದ್ರಿಂದ. ಮಧ್ಯಾಹ್ನ ಸಹಿತ ಸ್ವಲ್ಪ ಬ್ಯಾಕ್ ಟು ಬ್ಯಾಕ್ ಆರ್ಡರ್ಸ್ ಕಮ್ಮಿ ಇರುತ್ತೆ. ಯಾವ ಜಾಗದಲ್ಲಿ ಆರ್ಡರ್ಸ್ ಬರುತ್ತೆ ಅಂತ ಜಾಗದಲ್ಲಿ ಮಧ್ಯಾಹ್ನ ನಾನ್ ಪೀಕ್ ಅವರಲ್ಲಿ ಮಾಡ್ಕೋಬೇಕು. ಇವತ್ತು ಪೀಕ್ ಅವರಲ್ಲಿ ನೀವು ಯಾವುದೇ ಕಾಡಲ್ಲಿದ್ರು ಆರ್ಡರ್ ಕೊಡ್ತಾನೆ. ಬಟ್ ಏನು ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆ ಇದೆಯಲ್ಲ, ಹನ್ನೊಂದರಿಂದ ನಾಲ್ಕು, ಈ ಒಂದು ನಾಲ್ಕರಿಂದ ಐದು ಅವರ್ ಸ್ವಲ್ಪ ಆರ್ಡರ್ಸ್ ಕಮ್ಮಿ ಇರುತ್ತೆ. ಅಂತ ಟೈಮಲ್ಲಿ ಆದಷ್ಟು ಸಿಟಿ ಒಳಗಡೆ ಡ್ಯೂಟಿ ಮಾಡ್ಕೋಬೇಕು. ಸಿಟಿ ಒಳಗಡೆ twenty four into seven orders ಬರ್ತಾನೆ ಇರುತ್ತೆ ನಾನ್ ಸ್ಟಾಪ್, ಅಲ್ಲೇನು ತೊಂದರೆ ಇಲ್ಲ. ಬಟ್ ಔಟ್ ಆಫ್ ಝೋನ್ ಅಂದಾಗ ಸ್ವಲ್ಪ ಕಂಪನಿ ಆಫೀಸ್ ಟೈಮ್ ಏನಿದೆ ಆ ಟೈಮಲ್ಲಿ ಮಾತ್ರ ಆರ್ಡರ್ಸ್ ಬರುತ್ತೆ. ಬೇರೆ ಟೈಮಲ್ಲಿ ಹಾಫ್ ಅನ್ ಅವರ್ಗೆ ಒಂದು, ಒನ್ ಅವರ್ಗೆ ಒಂದು ಬರ್ತವೆ. ನಾನ್ ಪೀಕಲ್ಲಿ ಸಿಟಿ ಒಳಗಡೆ ಮಾಡ್ಕೊಳೋದು ಬೆಸ್ಟ್. ಪೀಕ್ ಅವರ್ಸಲ್ಲಿ ನಿಮ್ಮ ಏರಿಯಾದಲ್ಲೇ ಮಾಡ್ಕೊಳ್ಳಿ. ಪ್ಲಾನ್ ಮಾಡಿ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಅರ್ನಿಂಗ್ಸ್ ಕೂಡ ಆಗುತ್ತೆ, ಏನು ತೊಂದರೆ ಇಲ್ಲ. ನೆಕ್ಸ್ಟು ಕೋರ್ಟಿಂದ ಬರತಕ್ಕಂಥ ಡಿಸಿಷನ್ ಮೇಲೆ ಎಲ್ಲ ನಿಂತಿದೆ ಬೈಕ್ ಟ್ಯಾಕ್ಸಿ ರೈಡರ್ಸ್ದು. ಅಲ್ಲಿ ಗಂಟ ಏನು ತೊಂದರೆ ಇಲ್ಲ, ಇನ್ನೂ ಒಂದು ಟ್ವೆಂಟಿ ಒನ್ ಡೇಸ್ ಡ್ಯೂಟಿ ಮಾಡ್ತಾ ಇರ್ಬೋದು. ಅದಾದಮೇಲೆ ನೋಡೋಣ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇವತ್ತು ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು. ನೀವು ಸಪೋರ್ಟ್ ಮಾಡಿದ್ರೆ ನಾವು ಇದೇ ಥರ ವಿಡಿಯೋಗಳು ಮಾಡ್ತಾ ಇರ್ತೀವಿ. ಎನಿ ಒನ್ ಏನೇ ನ್ಯೂ ಅಪ್ಡೇಟ್ಸ್ ಬಂದರೆ ತಿಳಿಸ್ತಾ ಇರ್ತೀನಿ. ನಮ್ಮ ಕೈಲಿ ಆದಷ್ಟು ಅಲ್ಲಿ ಇಲ್ಲಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ. ಏನಾದ್ರು ಗೊತ್ತಿಲ್ಲ ಅಂದರೆ ನಾ ಇನ್ನು ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸ ಹೊಸ ಅಪ್ಡೇಟ್ಸು ಅದನ್ನು ಕೂಡ ನಾವು ವಿಡಿಯೋ ಮಾಡಿ ಹೇಳ್ತೀವಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.